ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಲವಾರು ವರದಿಗಳು ಈ ಒಂದು ಚಾನಲ್ ಪ್ರಸಾರ ಮಾಡಲಾಗಿದೆ ಮತ್ತು ವಿಶೇಷ ಚೇತನರಿಗೆ ಇರುವಂಥ ಅನುದಾನಗಳ ಬಗ್ಗೆ ಮಾಹಿತಿ ಇಲ್ಲಿ ಕೊಡಲಾಗಿದೆ. ಅದಕ್ಕಾಗಿ ನಮ್ಮ ಚಾನಲ್ ಯಾರಾದರೂ ನೋಡೋರಿದ್ದರೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಎಲ್ಲ ವರದಿಗಳು, ವಿಡಿಯೋಗಳನ್ನು ನೋಡಿ ತಾವು ಎಲ್ಲ ವಿಷಯಗಳನ್ನು ತಿಳ್ಕೊಳ್ಬೋದು ಅಂಥೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ತಮಗೆಲ್ಲ ತಿಳಿದ ಹಾಗೆ ಇಂದು 17/9/2025ರಂದು ಈ ಮೊದಲು ಹೈದರಾಬಾದ್ ಕರ್ನಾಟಕ ಏನು ಭಾಗದಲ್ಲಿ ಆಚರಣೆ ಮಾಡ್ತಕ್ಕಂಥ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನು ಇತ್ತೀಚಲಾಗಿ ಅದನ್ನು ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮ ಅಂಥೇಳಿ ಮಾಡ್ತಾಯಿದ್ದಾರೆ. ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಧ್ವಜಾರೋಹಣ, ಅಂದ್ರೆ ಈ ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮದಲ್ಲಿ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು ಆ ಗ್ರಾಮ ಪಂಚಾಯಿತಿಯಲ್ಲಿ. ಆ ಗ್ರಾಮ ಪಂಚಾಯಿತಿಯಲ್ಲಿ ಧ್ವಜಾರೋಹಣ ಮಾಡೋದ್ರ ಜೊತೆಗೆ ಅಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷ ಚೇತನರಿಗೆ ಕಾಯ್ದಿಟ್ಟಂಥ 5% ಅನುದಾನದಲ್ಲಿ, ಅಂದ್ರೆ ಈ ಒಂದು ಅನುದಾನ ಯಾವ ಹಣಕಾಸು ಯೋಜನೆಯಲ್ಲಿ ಇತ್ತು ಅನ್ನೋದನ್ನು ಇಲ್ಲಿ ನಾವು ಗಮನಿಸೋಣ. ದಿನಾಂಕ 17/9/2025ರಂದು ಸುವರ್ಣ ಮಹೋತ್ಸವ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಮಾನ್ಯ ಅಧ್ಯಕ್ಷರು, ಅಂದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಧ್ವಜಾರೋಹಣ ಮಾಡೋದ್ರ ಮೂಲಕ ಆ ಸಂದರ್ಭದಲ್ಲಿ ವಿಕಲಚೇತನರ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಅನುದಾನದಲ್ಲಿ ಶೇಕಡ ವಿಕಲಚೇತನರ 5ರ ಅನುದಾನದಲ್ಲಿ ವಿಕಲಚೇತನರಿಗೆ ಟೇಬಲ್ ಫ್ಯಾನ್ ಮತ್ತು ಸೀಲಿಂಗ್ ಫ್ಯಾನ್ ವಿತರಣೆ ಮಾಡಲಾಯಿತು. ನಾಗರಾಜ್ ಮಾಲಿ ಪಾಟೀಲ್ ಅವರು ಮತ್ತು VRW Kumar ಮತ್ತು ಕಂಪ್ಯೂಟರ್ ಆಪರೇಟರ್ ಗ್ರಾಮ ಪಂಚಾಯತಿ ಮತ್ತು ಬಿಲ್ ಕಲೆಕ್ಟರ್ ಮತ್ತು ಪಂಚಾಯತಿ ಸಿಬ್ಬಂದಿ ವರ್ಗದವರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಹರಸಗುಂಡಗಿ, ತಾಲೂಕು ಶಹಾಪುರ, ಜಿಲ್ಲಾ ಯಾದಗಿರಿಯ ಅಧ್ಯಕ್ಷರಾದಂಥ ಅಯ್ಯಮ್ಮ ಗಂಡ ಬಸವರಾಜ್ ಅವರು ಉಪಸ್ಥಿತರಿದ್ದರು ಮತ್ತು ತಂಗಮ್ಮ ಗಂಡ ನಿರ್ಮಲಾ ಉಪಾಧ್ಯಕ್ಷರು ಹಾಜರಿದ್ದರು. ಅಯ್ಯಪ್ಪ ತಂದೆ ಸಾಯಿಬಣ್ಣ ಕಾರ್ಯದರ್ಶಿಗಳು ಮತ್ತು ಚಂದ್ರಶೇಖರ್ ತಂದೆ ಸಂಗಪ್ಪ ಸದಸ್ಯರು, ಶೋಭಾ ಗಂಡ ಮರ್ಯಪ್ಪ ಸದಸ್ಯರು, ಗಂಗಮ್ಮ ಗಂಡ ಬಸವರಾಜ್ ಸದಸ್ಯರು ಮತ್ತು ಮಲ್ಲಿಕಾರ್ಜುನ್ ಸಿದ್ದರಾಮಪ್ಪ ಇವರು ಸದಸ್ಯರಾಗಿ ಹಾಜರಿದ್ದರು. ಮತ್ತು ಕಾಶಿಂ ಸಾಬ್, ಮೊಹಮ್ಮದ್ ಸಾಬ್ ಮುಲ್ಲಾ ಇವರು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು. ಮರಿಯಾಳ್ ಗಂಡ ಭೀಮರಾಯ್ ಇವರು ಗ್ರಾಮ ಪಂಚಾಯತ್ ಸದಸ್ಯರು. ಶರಣಯ್ಯ ತಂದೆ ಸಿದ್ದರಾಮಯ್ಯ ಗ್ರಾಮ ಪಂಚಾಯತ್ ಸದಸ್ಯರು ಇಲ್ಲಿ ಇದ್ದರು. ಮತ್ತು ಯಂಕಮ್ಮ ಗಂಡ ಹನುಮಂತರಾಯ ಇವರು ಗ್ರಾಮ ಪಂಚಾಯತ್ ಸದಸ್ಯರು. ನಾಗಪ್ಪ ತಂದೆ ದೊಡ್ಡಪ್ಪ ಸದಸ್ಯರು ಇವರು ಹಾಜರಿದ್ದರು. ಮತ್ತು ಸದಾಶಿವ ತಂದೆ ಶಿವಪ್ಪ ಸದಸ್ಯರು ಇವರು ಹಾಜರಿದ್ದರು. ಮತ್ತು ಸಿದ್ದರಾಮ್ ತಂದೆ ಬಲಭೀಮ್ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಲಕ್ಷ್ಮಣ ತಂದೆ ಸಾಯಿಬಣ್ಣ ಬಿಲ್ ಕಲೆಕ್ಟರ್ ಆಗಿ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಹಾಜರಿದ್ದು ಇವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದ್ರ ಬಿಲ್ ಪಂಪ್ ಆಪರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಲಕ್ಷ್ಮಣ ತಂದೆ ಸಾಯಿಬಣ್ಣ. ಹೀಗೆ ಈ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಉಪಸ್ಥಿತಿಯಲ್ಲಿ ಆದೇಶದಲ್ಲಿರುವ ಈ ಒಂದು ತೊಡಕನ್ನು ಪರಿಷ್ಕರಣೆ ಮಾಡಿ ಹೊಸ ಸುತ್ತೋಲೆಯ ಆದೇಶ ಹೊರಡಿಸುವಂತೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಅಂದರೆ ಏನು ಹೇಳೋದಂದರೆ, ಈ ಒಂದು ಆದೇಶದಲ್ಲಿರೋದು ಬರೀ ಕಾಮಗಾರಿಗಳಿಗಾಗಿ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ 5% ಅನುದಾನವನ್ನು ಬಳಸ್ಕೊಳ್ಳೋಕೆ ಬರ್ತದೆ, ಆದರೂ ವೈಯಕ್ತಿಕ ಸಹಾಯ ಮಾಡಲು ಈ ಅನುದಾನ ಬಳಸುವಂತಿಲ್ಲ ಅಂತಕ್ಕಂಥ ವಿಚಾರ ಆ ಒಂದು ಸುತ್ತೋಲೆಯಲ್ಲಿ ಇರೋದ್ರಿಂದ ಅನೇಕ ಗ್ರಾಮ ಪಂಚಾಯಿತಿಗಳಲ್ಲಿ ವಿಶೇಷ ಚೇತನರಿಗಾಗಿ ಕಾಯ್ದಿರಿಸಿದ 5% ಅನುದಾನ ಸುಮಾರು ವರ್ಷಗಳಿಂದ ಅಲ್ಲಿ ಅದು ಹಾಗೆ ಉಳಿತಾ ಬರ್ತಾ ಇದೆ. ಅದನ್ನು ಖರ್ಚು ಮಾಡ್ತಕ್ಕಂಥ ಪ್ರಯತ್ನ ಕೆಲವು ಪಂಚಾಯಿತಿ ಅಭಿವೃದ್ಧಿಗಳು ಅಧಿಕಾರಿಗಳು ಮಾಡ್ತಾರೆ. ಅದು ತಿಳುವಳಿಕೆ ಇದ್ದವರು ಮಾಡ್ತಾರೆ. ಯಾಕಂದರೆ ತಿಳುವಳಿಕೆ ಇದ್ದವರು ಅಂತಂದ್ರೆ ತಪ್ಪಲ್ಲ. ಯಾಕಂದರೆ ಪಂಚಾಯಿತಿಯಲ್ಲಿ ಇರುವಂಥ ಅನುದಾನವನ್ನು ವಿಶೇಷ ಚೇತನರಿಗೆ ಸಹಾಯ ಆಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡಂಥ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಏನು ಮಾಡ್ತಾರೆ, ಪಂಚಾಯಿತಿ ಸರ್ವ ಸದಸ್ಯರ ಸಭೆ ಕರೆದು ಸದಸ್ಯರ ಸಭೆಯಲ್ಲಿ ಅದನ್ನು ನಡಾವಳಿ ಪಾಸ್ ಮಾಡಿ ಎಲ್ಲರ ಅನುಮೋದನೆ ತಗೊಂಡು ಈ ವೈಯಕ್ತಿಕ ಅನುದಾನವನ್ನು ಬಳಸ್ಬೋದು ಅಂತಕ್ಕಂಥ ಒಂದು ನಿಯಮಾವಳಿ ಪಾಲನೆ ಮಾಡಿ ಈ ಒಂದು ಅನುದಾನವನ್ನು ಬಳಸುವ ಪ್ರಯತ್ನ ಮಾಡ್ತಾರೆ. ಆದರೆ ಇದನ್ನು ಮಾಡುವ ಬಗ್ಗೆ ಮನಸ್ಸು ಮಾಡದೇ ಇರೋ ಅನೇಕ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದು ಹಾಗೇ ಉಳ್ಕೊಂಡು ಬರ್ತಾ ಇದೆ. ಆ ಅನುದಾನವನ್ನು ಬಳಸುವಂಥ ಪ್ರಯತ್ನ ಕೆಲವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮನಸ್ಸು ಮಾಡಲ್ಲ. ಹಾಗಾಗಿ ಈ ಒಂದು ಸುತ್ತೋಲೆಯ ಆದೇಶದ ಒಂದು ನಿಯಮ ಇದೆ, ವೈಯಕ್ತಿಕ ಸಹಾಯ ಮಾಡಲು ಬರುವುದಿಲ್ಲ ಅಂತಕ್ಕಂಥ ನಿಯಮ ಇದೆ. ಅದನ್ನು ಸರಿಪಡಿಸಿ ಎಲ್ಲರಿಗೂ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ಮಾಡಿದ್ರೆ ಅಲ್ಲಿ ಇರ್ತಕ್ಕಂಥ ವಿಶೇಷ ಚೇತನರು ಸಣ್ಣ ಪುಟ್ಟ ವ್ಯಾಪಾರಗಳು ಮಾಡಿಕೊಂಡು ಮತ್ತು ಸಣ್ಣ ಪುಟ್ಟ ಏನಾದರೂ ವ್ಯವಹಾರಗಳು ಮಾಡಿಕೊಂಡು, ಅಂದರೆ ಒಂದು ಬಿಸ್ನೆಸ್ ತಗೊಂಡು ಒಂದು ಕಿರಾಣಿ ಅಂಗಡಿ ಆಗಲಿ ಅಥವಾ ಗೂಡಂಗಡಿ ಆಗಲಿ, ಹೀಗೆ ಅನೇಕ ಸ್ವಯಂ ಉದ್ಯೋಗ ಕೈಗೊಳ್ಳುವಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಇಂಥ ಅನುದಾನವನ್ನು ಬಳಸುವಂಥ ಪ್ರಯತ್ನ ಮಾಡಿದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಮತ್ತು ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ವರದಿಯನ್ನು. ನಾಗರಾಜ್ ಮಾಲಿ ಪಾಟೀಲ್ ಇವರು ತಾಲೂಕು ಪಂಚಾಯತಿ ಶಹಾಪುರದಲ್ಲಿ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಧನ್ಯವಾದಗಳು. ಮತ್ತು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರಿಗೂ ಮತ್ತು ಅನುದಾನ ಬಳಕೆ ಮಾಡಿದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಧನ್ಯವಾದ ಸಲ್ಲಿಸಿ ಈ ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.